ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ thank you. ಏನಿಲ್ಲ, ಇವತ್ತು ನಾನು ನಿಮ್ಮ ಹತ್ರ ನನ್ನ ಮನಸ್ಸಿನ ಮಾತುಗಳನ್ನ ಸ್ವಲ್ಪ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಟೂ ಮಂತ್ಸ್ ಆಯ್ತಾ ಬಂತು. ನನಗೆ ನೂರ ಹದಿಮೂರು ಸಬ್ಸ್ಕ್ರೈಬರ್ ಆಗಿದ್ದೀರಾ. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಸಪೋರ್ಟ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಏನಂದರೆ ಇವಾಗ ಯಾ ನಾನು ಅಂತಲ್ಲ, ಯಾರೇ ಏನೇ ಮಾಡೋಕ್ಕೆ ಹೋದ್ರೂ ಸುತ್ತಮುತ್ತ ಕೊಂಕು ಮಾತು ಇದ್ದೇ ಇರುತ್ತೆ. ಅದೇ ಥರ ನನಗೂ ಕೂಡ ಯೂಟ್ಯೂಬ್ ಮಾಡ್ತಾಯಿದ್ದೀಯಾ, ನಿನ್ನ ಮುಖಕ್ಕೆ ಯೂಟ್ಯೂಬ್ ಬೇರೆ ಬೇಕಾ, ನಿನ್ನ ಮುಖ ನೋಡೋಕ್ಕೆ ಸಬ್ಸ್ಕ್ರೈಬ್ ಬೇರೆ ಆ ಥರ ಅಂತ ಎಲ್ಲ ಕೇವಲವಾಗಿ ಮಾತಾಡಿದ್ದಾರೆ. ತುಂಬ ಜನ ಮಾತಾಡ್ತಾ ಇದ್ದಾರೆ. ಆದರೆ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊತಿಲ್ಲ. ಯಾಕಂದರೆ ಯಾವುದಕ್ಕೂ ಡಿ ಪ್ರಮೋಟ್ ಆಗೋದೇ ಇಲ್ಲ, ಆಗಬಾರ್ದು ಅಂದ್ಕೊಂಡಿದ್ದೀನಿ. ಮನ್ಸಿಗೆ ನೋವಾಗ್ತಿದೆ, ನೋವಾಗಿಲ್ಲ ಅಂತ ಹೇಳಲ್ಲ. ಆದರೆ ಯಾವುದೇ ಕಾರಣಕ್ಕೂ ಡಿ ಪ್ರಮೋಟ್ ಆಗಬಾರ್ದು ಅಂತ ಗಟ್ಟಿ ಮನಸ್ಸಾಗಿದ್ದೀನಿ. ಯಾಕಂದರೆ ನನಗೆ ಹೊಗಳೋರಿದ್ದರೆ ತೆಗಳೋರು ಇದ್ದೇ ಇರ್ತಾರೆ. ಎಲ್ಲಿಗೆ ಹೋದರೂ ಜನಗಳ ಮಧ್ಯೆನೇ ಬದುಕಬೇಕು ಅಂತ. ಒಂದು ನಾಲ್ಕು ಜನ ಒಳ್ಳೆಯವರಿದ್ದರೆ ಒಂದು ನಾಲ್ಕು ಜನ ಕೆಟ್ಟವ್ರು ಇದ್ದೇ ಇರ್ತಾರೆ. ನಾವೇನೇ ಮಾಡ್ತೀವಿ ಅಂದರೆ ಕಾಲು ಎಳೆಯೋರು ಇದ್ದೇ ಇರ್ತಾರೆ. ಚೆನ್ನಾಗಿದ್ರು ಅಂತಾರೆ, ಚೆನ್ನಾಗಿಲ್ಲ ಅಂದ್ರೂ ಅಂತಾರೆ. ಹಾಗೆ ನಾಲ್ಕು ಜನ ಅಯ್ಯೋ ನಿನ್ನ ಮುಖಕ್ಕೆ ಲೈವ್ ಬೇರೆ ಬರ್ತೀಯಾ, ನಿನ್ನ ಮುಖಕ್ಕೆ ಲೈವ್ ಬೇರೆ ನೋಡ್ತಾರಾ ಅಂತ ಮಾತಾಡೋರಿದ್ರೆ ಏನಾಗಲ್ಲ, ಪರವಾಗಿಲ್ಲ, ಚೆನ್ನಾಗಿ ಮಾಡು, ಮಾಡ್ತಾಯಿದೀಯಾ, ಹಿಂಗೆಲ್ಲ ಹಿಂಗೆ ಮಾಡು, ಇದು ತಪ್ಪಾಗಿದೆ, ಸರಿಯಾಗಿದೆ, ಈ ಥರ ಮಾಡು ಅಂತ ಎಂಕ್ರೇಜ್ ಮಾಡೋರು ಇದ್ದಾರೆ ನನಗೆ. ನಿಜವಾಗ್ಲೂ ನನಗೆ ಎಂಕ್ರೇಜ್ ಮಾಡ್ತಾಯಿರೋ ನನ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಏನಂದರೆ ಇವಾಗ ಏನೇ ಮಾಡೋಕ್ಕೋದ್ರೂ ಇದ್ದೇ ಇರುತ್ತೆ. ಅದರಲ್ಲೂ ಒಂದು ಹೆಣ್ಮಗಳು ಯಾವ ಸಪೋರ್ಟು ಇಲ್ದಲೇ ಬದುಕೋಕ್ಕಾಗೋದೇ ಇಲ್ಲ ಅಂತ ಕೆಲವೊಬ್ರು ಮೈಂಡಲ್ಲಿ ಈಗಲೂ ಫಿಕ್ಸ್ ಆಗಿರುತ್ತೆ. ನಾನಿಲ್ಲದೆ ಇರಲ್ಲ, ನಾವಿಲ್ಲದೆ ಇರಲ್ಲ, ನಾವಿಲ್ಲದೆ ಏನೂ ಮಾಡೋಕ್ಕಾಗಲ್ಲ ಅಂತ. ಹಾಗೆ ನಿನ್ನಿಂದ ಏನಾಗುತ್ತೆ, ಏನಾಗೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆದರೆ ಯಾರ ಎಲ್ಪ್ನೂ ತಗೊಳ್ದೇ, ಯಾರು ನಿನ್ನ ಕೈಯಿಂದ ಏನೂ ಆಗಲ್ಲ ಅಂದಿದ್ದಾರೆ, ಅವ್ರ ಮುಂದೆ ನಾನು ಬದುಕಿ ತೋರಿಸ್ಬೇಕು ಅನ್ನೋದು ನನ್ನಲ್ಲಿ ಒಂದು ಹಠ ಬಂದುಬಿಟ್ಟಿದೆ. ಅದಕ್ಕೆ ಯಾರೇ ಏನೇ ಅಂದರೂ ಪರವಾಗಿಲ್ಲ, ಮನ್ಸಿಗೆ ನೋವಾಗುತ್ತೆ, ಆಗಿನ ಕ್ಷಣಕ್ಕೆ ಅಳ್ತೀನಿ, ನನಗೆ ನಾನೇ ಸಮಾಧಾನ, ನನಗೆ ನಾನೇ ಧೈರ್ಯ. ಯಾಕಂದರೆ ನಾನು ಮೊದಲೇ ಏನೇ ಒಂದು ವಿಚಾರ ಆದ್ರೂ ಬೇಗ ಮನ್ಸಿಗೆ ತಗೊಳ್ಳೋದು ಜಾಸ್ತಿ. ಅಯ್ಯೋ ಅವ್ರು ಹಂಗೆ ಅಂದ್ರಲ್ಲ, ನಾನು ಹಂಗೆ ಅಲ್ವಲ್ಲ, ಆದರೂ ನನಗೆ ಹಂಗೆ ಅಂದ್ರಲ್ಲ ಯಾಕೆ ಅಂತ ಬೇಜಾರಾಗೋದು ಜಾಸ್ತಿ. ತಪ್ಪು ಮಾಡಿ ಬೈಸ್ಕೊಂಡ್ರೆ ಒಂಥರ, ಅಯ್ಯೋ ನಾನು ಮಾಡಿರೋದು ಹಂಗೆ, ಅವ್ರು ಬೈದಿರೋದು ಹಂಗೆ ಅಂತ ಸುಮ್ಮನಾಗ್ಬೋದು. ತಪ್ಪೇ ಮಾಡದೆ ತಪ್ಪಿತಸ್ಥರಾಗೋದಿತ್ತಲ್ಲ, ಅದಕ್ಕಿಂತ ಬೇರೆ ಶಿಕ್ಷೆ ಇನ್ನೊಂದಿರಲ್ಲ. ಅದಕ್ಕೆ ಯಾರೇ ಆಗಲಿ ಏನೇ ಆಗಲಿ, ಸೋತಿದ್ದೀರಾ, ನೀವು ಊರವ್ರ ಮುಂದೆ ತಲೆ ತಗ್ಸಿದ್ದೀರಾ, ಜನಗಳ ಮುಂದೆ ತಲೆ ತಗ್ಸಿದ್ದೀರಾ, ಸಾಲ ಮಾಡಿದ್ದೀರಾ, ಪರವಾಗಿಲ್ಲ, ಏನೇ ಪ್ರಾಬ್ಲಮ್ಸ್ ಆಗಲಿ ಎದ್ದು ನಿಲ್ಲಿ. ನಿಮ್ಮ ಜೀವನ ನಿಮಗೋಸ್ಕರ ನೀವು ಬದುಕಿ. ಯಾಕಂದರೆ ನಮ್ಮ ಜೀವನ ನಾವು ಬದುಕಬೇಕು, ಯಾರಿಗೋಸ್ಕರನೂ ನಾವು ಬದುಕೋಕ್ಕಾಗಲ್ಲ. ಯಾರೋ ಹೇಳ್ತಾರೆ ಇವಾಗ ಈ ಥರ ಇರು ಅನ್ನೋರು, ಈಗ ಇನ್ನೊಬ್ರು ಇನ್ನೊಂದು ಥರ ಹೇಳ್ತಾರೆ. ಅದಕ್ಕೆ ಇನ್ನೊಬ್ರಿಗೋಸ್ಕರ ಬದುಕಬಾರ್ದು ಅನ್ನೋದು ನನ್ನ ಭಾವನೆ. ಯಾಕಂದರೆ ತುಂಬ ಅಂದರೆ ತುಂಬಾ ಕಲ್ತಿದ್ದೀನಿ ಜೀವನದಲ್ಲಿ ನಾನು.
ಹಲ್ವಾರು ಥರ ಜನನ ನಾನು ನೋಡಿದ್ದೀನಿ. ಯಾಕಂದರೆ ನಾಲ್ಕು ಜನ ಅಯ್ಯೋ ನೀನು ಮಾಡ್ತಿರೋ ಸರಿ ಅಂದರೆ ಇನ್ನು ನಾಲ್ಕು ಜನ ಸರಿ ಇಲ್ಲ ಅಂತ ಹೇಳೋರು ಇರ್ತಾರೆ. ಇನ್ನೊಂದು ನಾಲ್ಕು ಜನ ಅಯ್ಯೋ ನೀನು ಹೇಳಿ ಯಾರೋ ಹೇಳಿದ್ದು ಕೇಳ್ಕೊಂಡಿರ್ತೀಯ ಅಂತ. ಯಾಕಂದರೆ ನಮಗೆ ಬುದ್ಧಿ ಓಡ್ಸೋಕ್ಕೆ ಬುದ್ಧಿ ಇಲ್ವಾ, ತಲೆ ಓಡ್ಸೋಕ್ಕೆ ತಲೆ ಇಲ್ವಾ, ಯೋಚನೆ ಮಾಡೋ ಶಕ್ತಿ ಇಲ್ವಾ, ನಮಗೆ ದೇವರು ಯೋಚನೆ ಮಾಡೋ ಶಕ್ತಿ ಕೊಟ್ಟಿಲ್ವಾ, ನೋಡೋಕೆ ಕಣ್ಣಲ್ಲಿ ದೇವ್ರ ಕಣ್ಣು ಯಾಕೆ ಕೊಟ್ಟಿರೋದು? ಹಂಗೇನೆ ಇಂಥವ್ರು ಹಿಂಗೆ ಅಂತ ಜಡ್ಜ್ ಮಾಡೋವಷ್ಟು ಮೆಂಟಾಲಿಟಿ ನಮಗಿರಲ್ವ? ಹಂಗಿದ್ಮೇಲೆ ಹೇಳ್ಕೆ ಮತ್ತೆ ಯಾಕೆ ಕೇಳ್ತೀವಿ ಹೇಳಿ? ಹಂಗೆ ಆ ಥರ ಎಲ್ಲ ಮಾತಾಡ್ತಾರೆ. ಮಾತಾಡೋರಿಗೋಸ್ಕರ ಎಲ್ಲ ಬದುಕೋಕ್ಕಾಗಲ್ಲಲ್ವ, ನಮಗೋಸ್ಕರ ನಾವು ಬದುಕಬೇಕು. ಇಷ್ಟು ದಿನ ಇನ್ನೊಬ್ರಿಗೋಸ್ಕರನೇ ಬದುಕಿದ್ದೀನಿ, ಆದರೆ ಇನ್ಮೇಲೆ ನನಗೋಸ್ಕರ ನಾನು ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜೀವನದಲ್ಲಿ ತುಂಬ ಸೋತು ಕೆಳಗಡೆ ಅಂದರೆ ಕೆಳಗಡೆ ಬಿದ್ದಿದ್ದೀನಿ. ಒಂದೊಂದೇ ಮೆಟ್ಲು ಮ್ಯಾಕ್ ಹತ್ತಬೇಕು ಅಂತ ಸ್ಪೋರ್ಟಿವ್ ಆಗಿದ್ದೀನಿ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ನನಗೆ. ನಿಮಗೆಲ್ಲರಿಗೂ ನಾನು ಎಷ್ಟೇ thanks ಹೇಳಿದರೂ ಸತ ಕಡಿಮೆನೇ. ಯಾಕಂದರೆ ಯೂಟ್ಯೂಬ್ ಅಂದರೆ ನಂಗೆ ಏನಂದರೆ ಏನೂ ಗೊತ್ತಿಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ನನ್ನ ಬೆಣ್ಣೆ ಅಮ್ಮ ನಂದಿನಿ ಅಮ್ಮನಿಂದ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಅಂತ. ಯಾಕಂದರೆ ಅವರೇ ಅಷ್ಟು ಮೋಟಿವ್ ಆಗಿ, ಅಷ್ಟು ಎಕ್ಸೈಟಾಗಿ, ಅಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾಯಿರ್ಬೇಕಾದ್ರೆ ನಮ್ಮಿಂದ ಯಾಕೆ ಆಗಲ್ಲ, ನಾವು ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಹಂಗೆ ನಿಮ್ಮೆಲ್ಲರ ಸಹಕಾರನೂ ಸಹ ನನಗೆ ಅಷ್ಟೇ ಚೆನ್ನಾಗಿ ಸಿಗ್ತಾಯಿದೆ. ಯಾಕಂದರೆ ಅಮ್ಮ ಬೇರೆ ಯಾವುದೇ ಕಷ್ಟ ಆದ್ರೂ ಅಷ್ಟೇ ಚೆನ್ನಾಗಿ ಸ್ಪಂದಿಸ್ತಾರೆ. ನಿಜವಾಗ್ಲೂ ನಾನು ಅವ್ರ ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ರೂಪಾ ಅಂತ ಅವ್ರ ಪ್ರಾಬ್ಲಮ್ಸ್ನ ಅಮ್ಮನ ಹತ್ರ ಶೇರ್ ಮಾಡಿದ್ದಾರೆ. ಅವರು ಅವ್ರ ವಿ ಅವ್ರ ಪ್ರಾಬ್ಲಮ್ಸ್ನ ವೀಡಿಯೋ ಮಾಡ್ತೀನಿ ಅಂತ ಅವರಿಗೆ ಪ್ರಾಮಿಸ್ ಮಾಡಿ ಅವ್ರ ಪ್ರಾಬ್ಲಮ್ಸ್ನ ವೀಡಿಯೋ ಮಾಡಿ ಹಾಕಿದ್ದಾರೆ. ನಿಜವಾಗ್ಲೂ ಭೂಮಿ ಮೇಲೆ ಅಂಥ ಜನ ಈಗಲೂ ಇರ್ತಾರಾ ಅಂತ ಅನಿಸುತ್ತೆ. ಇವಾಗ ಅವರೊಂದು ಬೇರೆ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡಿ ನಂಬಿ ಒಬ್ಬರಲ್ಲಂತ ಇಬ್ಬರು ನಂಬಿ ಮೋಸ ಹೋಗಿದ್ದಾರೆ. ಅದಕ್ಕೋಸ್ಕರ ಮಕ್ಕಳು ಸಾಕೋಕ್ಕೆ ಅವ್ರು ಆ ಥರ ಹೆಜ್ಜೆ ಇಟ್ಟಿದ್ದಾರೆ. ಆ ಥರ ಹೆಜ್ಜೆ ಅಂದರೆ ಕೇವಲವಾಗಿ ಮಾತಾಡೋರು ತುಂಬ ಅಂದರೆ ತುಂಬ ಜನ ಇರ್ತಾರೆ. ಯಾಕಂದರೆ ಒಂಟಿ ಹೆಣ್ಮಕ್ಳಿದ್ರೆ ಅವ್ರು ಎಷ್ಟೇ ಚೆನ್ನಾಗಿರಲಿ, ಎಷ್ಟೇ ನ್ಯಾಯವಾಗಿರಲಿ, ಆದರೆ ಅವರು ನೋಡೋ ರೀತಿಯೇ ಬೇರೆ ಆಗುತ್ತೆ. ಇವಾಗ ಒಂದು ಚೆನ್ನಾಗಿ ಒಂದು ಬಟ್ಟೆ ಹಾಕೊಂಡು ಹೋಗ್ತಾ ಇದ್ರೆ ಅಯ್ಯೋ ಯಾರನ್ನು ನೋಡೋಕೆ ಹೋಗ್ತಾ ಇದ್ದಾರೋ ಅಂತ ನೋಡ್ತಾರೆ, ಮಾತಾಡ್ತಾರೆ. ಮುಂದೆ ಚೆನ್ನಾಗಿ ಮಾತಾಡ್ತಾರೆ, ಹಿಂದೆ ಆ ಥರ ಮಾತಾಡ್ತಾರೆ. ಅವ್ರು ಎಷ್ಟೇ ಪ್ರಾಂಪ್ಟಾಗಿದ್ದರೂ ಮಾತಾಡ್ತಾರೆ. ಹಂಗಿದ್ಮೇಲೆ ಅವರೇ ಡೈರೆಕ್ಟಾಗಿ ನಾನು ಆ ಥರ ಪ್ರಾಬ್ಲಮಲ್ಲಿ ಇದ್ದೆ, ಆ ಥರ ಫೇಸ್ ಮಾಡಿ ಮಕ್ಕಳು ಸಾಕಿದ್ದೀನಿ ಅಂದರೆ ಅವ್ರನ್ನ ಸಪೋರ್ಟ್ ಮಾಡಿ ಆ ಥರ ವೀಡಿಯೋ ಮಾಡಿದ್ದಾರೆ ಅಂದರೆ ಗ್ರೇಟು. ನಿಜವಾಗ್ಲೂ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಭೂಮಿ ಮೇಲೆ ಅಂಥ ಜನ ಇರೋದಕ್ಕೆ ನಿಜವಾಗ್ಲೂ ಮಳೆ ಬೆಳೆ ಕರೆಕ್ಟಾಗಿ ಆಗ್ತಾಯಿದೆ ಅಂತ ಅನಿಸುತ್ತೆ ನನ್ನ ಮನಸ್ಸಲ್ಲಿ. ಯಾಕಂದರೆ ಹೆಣ್ಮಕ್ಳು ಒಂಟಿಯಾಗಿದ್ದರು ಅಂದರೆ ಇವಾಗ ಯಾವುದೇ ಹೆಣ್ಮಕ್ಳು ಸಪ್ರೇಟ್ ಆಗಬೇಕು ಅನ್ನೋದು ಯಾವ ಹೆಣ್ಮಕ್ಳು ಮನಸ್ಸಲ್ಲಿ ಇರಲ್ಲ. ಯಾಕಂದರೆ ಹುಟ್ಟಿದ ಮನೆ ಮತ್ತು ಮೆಟ್ಟಿದ ಮನೆ ಎರಡು ಹೆಸ್ರನ್ನು ಉಳಿಸ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲೂ ಇದ್ದೇ ಇರುತ್ತೆ. ಯಾವುದೇ ಸಂಸ್ಕಾರವಂತ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಸಂಸಾರನ ಬಿಟ್ಟು ಹೊರಗೆ ಬರಬೇಕು ಅಂತ ಅಂದ್ಕೊಳ್ಳಲ್ಲ. ಆದರೆ ಅವ್ರು ಆ ಥರ ಬಂದಿದ್ದಾರೆ ಅಂದರೆ ಅವ್ರ ಮನಸ್ಸಿಗೆ ಆ ಥರ ಎಷ್ಟು ನೋವಾಗಿರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಒಂಟಿ ಹೆಣ್ಮಕ್ಳ ಮೇಲೆ ಯಾರೂ ಕೇವಲವಾಗಿ ಮಾತಾಡಬೇಡಿ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ಅವ್ರ ಜೀವನ ಯಾವ್ಯಾವ ಥರ ಫೇಸ್ ಮಾಡಿದ್ದಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಮಾತಾಡೋರು ಯಾರೂ ಅವ್ರ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾದ್ರೆ ಹೋಗಿ ಎಲ್ಪ್ ಮಾಡಿರಲ್ಲ. ಇಲ್ಲ ಅವ್ರಿಗೆ ಹೊಡಿಬೇಕಾದ್ರೆ ಅವ್ರ ಗಂಡ ಹೊಡಿಬೇಕಾದ್ರೆ ಅವ್ರ ಅತ್ತೆ ಹೊಡಿತಾರೋ ಗಂಡ ಹೊಡಿತಾರೋ ಯಾರು ಹೊಡಿತಾರೋ ಅವ್ರು ಹೊಡಿಬೇಕಾದ್ರೆ ಹೋಗಿ ಯಾರೂ ಬಿಡಿಸಿರಲ್ಲ. ಇಲ್ಲ ಅವ್ರು ಬೈಬೇಕಾದ್ರೆ ಯಾರು ಈ ಥರ ಯಾಕೆ ಮಾತಾಡ್ತಾ ಇದೀಯ ಅಂತ ಪ್ರಶ್ನೆ ಮಾಡಿ ಕೇಳಿರಲ್ಲ.
ಆಗಿದ್ಮೇಲೆ ಒಂಟಿ ಹೆಣ್ಮಕ್ಳ ಬಗ್ಗೆ ಯಾಕೆ ಮಾತಾಡೋದು? ಮಾತಾಡಬಾರ್ದಲ್ವ? ಅವ್ರದ್ದೇ ಪ್ರಾಬ್ಲಮ್ಸ್ ಅವ್ರಿಗೆ ಇದ್ದೇ ಇರುತ್ತೆ. ಯಾರೇ ಆಗಲಿ ಅವ್ರ ಸ್ಥಾನದಲ್ಲೇ ಅವ್ರನ್ನ ನಿಂತು ನೋಡಬೇಕಾಗುತ್ತೆ. ಯಾಕಂದರೆ ಕಣ್ಣಲ್ಲಿ ನೋಡಿದ ತಕ್ಷಣ ಮಾತಾಡೋದು ತುಂಬಾ ಸುಲಭ, ಆದರೆ ಅವ್ರಿಗೆ ಆಗಿರೋ ನೋವು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ? ಹಾಗಾಗಿ ಯಾವುದೇ ಹೆಣ್ಮಕ್ಳ ಬಗ್ಗೆ ಯಾರು ಕೇವಲವಾಗಿ ಮಾತಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ, ನಮ್ಮನೇಲೂ ಹೆಣ್ಮಕ್ಳು ಹುಟ್ಟಿರ್ತಾರೆ. ಮುಂದೆ ಅವ್ರ ಜೀವನ ಜೀವನ ಹೇಗಿರುತ್ತೋ ಅದು ಗೊತ್ತಿರಲ್ಲ. ಇವಾಗ ನಾವು ಚೆನ್ನಾಗಿ ನೋಡ್ಕೊಂಡಿರ್ತೀವಿ, ಓಕೆ, ಮುಂದೆ ಹೆಂಗಿರುತ್ತೋ ಗೊತ್ತಿಲ್ಲ. ಯಾವುದೇ ಹೆಣ್ಮಕ್ಳು ಅಪ್ಪನ ಮನೇಲಿ ಬಡಸ್ತನ ಇದ್ದರೆ ಅವ್ರ ತಪ್ಪಲ್ಲ ಅದು. ಯಾಕಂದರೆ ಅದು ಆಗಿಂದ ಅಪ್ಪ ಅಮ್ಮನಿಂದಲೇ ಬಂದಿರುತ್ತೆ. ಆದರೆ ಮದುವೆ ಆಗಿದ ಮೇಲಿನ ಜೀವನನ ಅವ್ರು ಹೆಂಗೆ ಇದ್ರೂ ಹೊಂದ್ಕೊಳ್ತಾರಲ್ಲ, ಅವರು ಗ್ರೇಟು. ಯಾಕಂದರೆ ನಿಜವಾಗ್ಲೂ ಹೆಣ್ಮಕ್ಳ ಜೀವನ ಏನಂತ ನಿರ್ಧಾರ ಆಗೋದು ಮದುವೆ ಆದಮೇಲೇ. ಯಾಕಂದರೆ ಖಾಲಿ ಹಾಳೆಯಾಗಿ ಅಪ್ಪ ಅಮ್ಮ ಅಣ್ಣ ತಮ್ಮ ಪ್ರತಿ ಒಂದು ಸಂಬಂಧನೂ ತೊರೆದು ಯಾರೋ ಗೊತ್ತಿಲ್ಲದೆ ಇರೋರ ಜೊತೆ ಗೊತ್ತಿಲ್ಲದೆ ಇರೋ ಮನೇಲಿ ಹೋಗಿ ಅವಳು ಜೀವನ ಮಾಡಬೇಕು ಅಂದರೆ ಎಲ್ಲರನ್ನೂ ತೊರೆದು ಹೋಗಿರ್ತಾಳೆ ಅಂದರೆ ಅವಳು ಗ್ರೇಟ್, ಯಾವಾಗಲೂ ಗ್ರೇಟಾಗೇ ಇರ್ತಾಳೆ. ಜೀವನ ಮಾಡಬೇಕು, ಅಡ್ಜಸ್ಟ್ ಆಗಬೇಕು ಅಂದರೆ ಅವಳಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆದರೆ ಅಪ್ಪನ ಮನೇಲಿ ಹೆಂಗೆ ಬೆಳೆದಿರಲಿ, ಇವಾಗ ಶ್ರೀಮಂತಿಕೆ ಇದ್ದರೆ ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗೇ ಬೆಳೆದಿರ್ತಾರೆ, ಬಡಸ್ತನ ಇದ್ರೂ ಕಷ್ಟ ಸುಖ ನೋಡಿನೇ ಬೆಳೆದಿರ್ತಾರೆ. ಆದರೆ ಮದುವೆ ಆದಮೇಲೆ ಅವ್ರು ಬಡವರೇ ಆಗಿರಲಿ ಶ್ರೀಮಂತರೇ ಆಗಿರಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಅದಕ್ಕೆ ಇವಾಗಿನ ಕಾಲದ ಹೆಣ್ಮಕ್ಳು ಜಾಸ್ತಿ ಅಂದರೆ ಜಾಸ್ತಿ ಡಿಮ್ಯಾಂಡ್ ಮಾಡ್ತಾಯಿರೋದು ವೆಲ್ ಸೆಟಲ್ಡ್ ಹುಡುಗನೇ ಬೇಕು ಅಂತ. ಯಾಕಂದರೆ ಆಗೆಲ್ಲ ಮನೆ ನೋಡ್ತಾಯಿದ್ರೆ ಇಲ್ವೋ ಹೆಣ್ಮಕ್ಳು ತಳ್ಳಿದರೆ ಸಾಕು ಅಂತ ಇತ್ತು. ಅದಕ್ಕೋಸ್ಕರ ಯಾರೇ ಆಗಲಿ ಹೆಂಗೆ ಇರಲಿ ಮದುವೆ ಮಾಡಿಕೊಟ್ಬಿಡೋರು. ಈಗ ಆ ಥರ ಮಾಡಲ್ಲ. ಯಾಕಂದರೆ ವೆಲ್ ಸೆಟಲ್ಡ್ ಹುಡುಗನ್ನೇ ನೋಡ್ತಾರೆ. ಯಾಕಂದರೆ ಅಯ್ಯೋ ನಮ್ಮ ಮಗಳನ್ನ ನಾವು ಹಿಂಗೆ ಸಾಕಿದ್ದೀವಿ, ಅಲ್ಲಿ ಹೋಗಿ ಹೆಂಗೆ ನೋ ಇರ್ತಾಳಪ್ಪ, ಹೆಂಗೆ ನೋಡ್ಕೊತಾಳಪ್ಪ, ಹೆಂಗೆ ನೋಡ್ಕೊತಾರಪ್ಪ ನಮ್ಮ ಮಕ್ಕಳನ್ನ ಅನ್ನೋದು ಅವ್ರ ಮನಸ್ಸಲ್ಲಿರುತ್ತೆ. ಅದಕ್ಕೆ ಈಗಿನ ಕಾಲದ ಹೆಣ್ಮಕ್ಳು ವೆಲ್ ಸೆಟಲ್ಡ್ ಹುಡುಗನ್ನ ನೋಡ್ತಾರೆ. ಯಾಕಂದರೆ ಅವಳು ದುಡಿದಲೇ ಮನೇಲಿ ಇದ್ಲು ಅಂದ್ರೂ ಅವಳನ್ನ ನೋಡ್ಕೊಳ್ಳೋಷ್ಟು ಕೆಪಾಸಿಟಿ ಅವನಿಗಿರಬೇಕು ಅನ್ನೋದು. ಆದರೆ ಹುಡುಗರು ವೆಲ್ ಸೆಟಲ್ಡೇ ಇರಬೇಕು. ಯಾಕಂದರೆ ಅವರೊಂದು ನೆಲೆ ಅನ್ನೋದಿದ್ದರೆ ಮಾತ್ರ ಅವ್ರಿಗೊಂದು ಬೆಲೆ ಗೌರವ ಅನ್ನೋದಿರುತ್ತೆ. ಹಾಗಾಗಿ ಇವಾಗೆಲ್ಲ ಹೆಣ್ಮಕ್ಳು ಅದನ್ನೇ ಡಿಮ್ಯಾಂಡ್ ಮಾಡೋದು. ಆಗೆಲ್ಲ ಯಾರೋ ಸಿಕ್ಕಿದ್ರು ಅಂತ ತಳ್ತಾಯಿದ್ರು, ಆದರೆ ಇವಾಗ ಆಲ್ಮೋಸ್ಟ್ ಹೆಣ್ಮಕ್ಳು ಇನ್ನೊಂದು ಥರ ಮೋಸನೂ ಹೋಗ್ತಾಯಿದ್ದಾರೆ. ಇವಾಗ ಓದ್ತಾ ಓದ್ತಾ ಓದ್ತಾನೆ ಲವ್ವು ಅದು ಇದು ಅಂತ ಮಾಡ್ತಾರೆ. ಈಗ ಲವ್ ಮಾಡ್ದೋರೆಲ್ಲ ಹಾಳಾಗೇ ಇಲ್ಲ, ಎಲ್ಲರೂ ಚೆನ್ನಾಗೇ ಇರ್ತಾರೆ. ಹಾಗಂತ ಎಲ್ಲರೂ ಒಳ್ಳೆಯವ್ರಿರಲ್ಲ, ಹಾಗಂತ ಎಲ್ಲರೂ ಕೆಟ್ಟವರೇ ಇರಲ್ಲ. ಯಾಕಂದರೆ ಫಸ್ಟು ಹೆಣ್ಮಕ್ಳು ಮಾಡಬೇಕಿರೋ ಕೆಲಸ ವೆಲ್ ಸೆಟಲ್ಡ್ ಹುಡ್ಗನ್ ನೋಡೋದ್ಕಿಂತ ಅವರು ಸೆಟಲ್ಡ್ ಆಗಿರೋ ಸೆಟಲ್ಡ್ ಆಗಬೇಕು ಫಸ್ಟು. ನನ್ನ ಪ್ರಕಾರ ವೆಲ್ ಸೆಟಲ್ಡ್ ಹುಡ್ಗನ್ ನೋಡೋದ್ಕಿಂತ ಅವ್ರು ಫಸ್ಟು ಸೆಟಲ್ಡ್ ಆಗಬೇಕು. ಯಾಕಂದರೆ ಮುಂದೆ ಏನಾಗುತ್ತೋ ಏನೋ ಯಾರಿಗೂ ಗೊತ್ತಿರಲ್ಲ, ದೇವ್ರು ಒಬ್ನಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಫಸ್ಟು ಯಾರ ಸಪೋರ್ಟು ಇಲ್ಲದೆ ನಾನು ಬದುಕ್ತೀನಿ, ನಾನು ದುಡಿದು ನಾನು ಬದುಕ್ತೀನಿ ಅನ್ನೋದು ಹೆಣ್ಮಕ್ಳಲ್ಲಿ ಫಸ್ಟ್ ಇರಬೇಕು. ಆ ಥರ ವೆಲ್ ಸೆಟಲ್ಡ್ ಹುಡುಗಿ ಫಸ್ಟ್ ಆಗಬೇಕು. ಫಸ್ಟು ವೆಲ್ ಸೆಟಲ್ಡ್ ಹುಡ್ಗನ್ ನೋಡೋದ್ಕಿಂತ ಫಸ್ಟ್ ಅವಳೇ ವೆಲ್ ಸೆಟಲ್ಡ್ ಆಗಬೇಕು. ಯಾಕಂದರೆ ಮುಂದೊಂದು ದಿನ ಸಪ್ರೇಟಾಗಿ ನಾನು ಒಬ್ಬ ಸಪ್ರೇಟ್ ಆದರೂ ಇಲ್ಲ ಗಂಡಂಗೆ ಏನಾದರೂ ಇಲ್ಲ ನಾನು ಆ ಜೀವನದಿಂದ ಹೊರಗಡೆ ಬಂದರೂ ನಾನು ಒಬ್ಬಳೇ ನಿಂತು ಪ್ರಪಂಚನ ಎದುರಿಸ್ತೀನಿ, ನನ್ನ ಜೀವನ ಮಾಡ್ತೀನಿ ಅನ್ನೋದು ಫಸ್ಟು ಹುಡುಗಿಲಿ ಇರಬೇಕು. ಅಷ್ಟು ಕೆಪಾಸಿಟಿ ಹುಡುಗಿಗೆ ಬಂದ ಮೇಲೆ ಮದುವೆ ಅನ್ನೋ ಹೆಜ್ಜೆನೇ ಇಡಬೇಕು. ಈಗ ದೊಡ್ಡವರೇ ಆಗಲಿ ಹುಡುಗಿರೇ ಆಗಲಿ ಬೇಗ ಮದುವೆ ಅಂತೂ ಮಾಡಬಾರ್ದು. ಯಾಕಂದರೆ ಲವ್ ಮಾಡಬಾರ್ದು ಅಂತಲ್ಲ, ಲವ್ ಮಾಡಿದವರೆಲ್ಲ ಚೆನ್ನಾಗೇ ಇದ್ದಾರೆ. ಆದರೆ ಲವ್ ಮಾಡೋಕ್ಕೆ ಮುಂಚೆ ಲವ್ ಮಾಡಿ ಬೇಡ ಅಂತಲ್ಲ, ಮಾಡಿದರೆ ಹುಡ್ಗನ ಕ್ಯಾರೆಕ್ಟರ್ನ ಫಸ್ಟು ನೋಡಿ. ಅವ್ನು ವೆಲ್ ಸೆಟಲ್ಡು ಅಂತ ನೋಡಬೇಡಿ, ಫಸ್ಟ್ ಅವ್ನ ಕ್ಯಾರೆಕ್ಟರ್ ಮೇಯ್ನು. ಅವ್ನು ಹೆಂಗೆ, ಅವ್ನ ಕ್ಯಾರೆಕ್ಟ್ರ್ ಹೆಂಗೆ. ನಮ್ಮನ್ನು ಬದಲಾಯಿಸೋರನ್ನ ಯಾವತ್ತೂ ಒಪ್ಕೊಳ್ಳೋಕೆ ಹೋಗ್ಬೇಡಿ. ನಾವು ಹೆಂಗಿರ್ತೀವಿ ಹಂಗೆ ನಮ್ಮನ್ನು ಒಪ್ಕೊಳ್ಳೋರನ್ನ ಮಾತ್ರ ಇಷ್ಟಪಡಿ. ಯಾಕಂದರೆ ನಮ್ಮನ್ನು ಬದಲಾಯಿಸೋರು ಯಾವತ್ತೂ ಯಾವುದೇ ಕಾರಣಕ್ಕೂ ನಮ್ಮನ್ನು ಬದಲಾಯಿಸೋರ ಜೊತೆ ನಾವು ಚೆನ್ನಾಗಿರೋಕ್ಕೆ ಸಾಧ್ಯನೇ ಇಲ್ಲ. ನಾವು ಹೆಂಗಿರ್ತೀವಿ ಹಂಗೆ ಒಪ್ಕೊಳ್ಳೋರ ಜೊತೆ ಮಾತ್ರ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ ಅನ್ನೋದು ನನ್ನ ಒಪಿನಿಯನ್ನು. ನಿಮ್ಮ ಒಪಿನಿಯನ್ ನಿಮಗೆ ಬಿಟ್ಟಿದ್ದು. ಆದರೆ ನಾನು ಕೇಳ್ಕೊಳ್ಳೋದಿಷ್ಟೇ, ಫಸ್ಟು ವೆಲ್ ಸೆಟಲ್ಡ್ ಹುಡುಗನ ಹುಡ್ಕೋಕ್ಕಿಂತ ವೆಲ್ ಸೆಟಲ್ಡ್ ಹುಡುಗಿ ಆಗಿರಬೇಕು ನೀವು. ಯಾಕಂದರೆ ಏನೇ ಪ್ರಾಬ್ಲಮ್ ಬಂದರೂ ಫೇಸ್ ಮಾಡ್ತೀವಿ ಅನ್ನೋದನ್ನು ನಾವು ಕಂಡ್ಕೋಬೇಕು. ಯಾಕಂದರೆ ಇವಾಗ ಒಂದ್ಸಲಿ ಮದುವೆ ಮಾಡ್ಕೊಂಡು ನಾವು ಹೊರಗಡೆ ಹೋಯ್ತು ಅಂದರೆ ಅಪ್ಪನ ಮನೆಗೆ ನಾವು ಅತಿಥಿಗಳಾಗ್ತೀವಿ ಹೊರತು ಅಲ್ಲೇ ಜೀವನ ಮಾಡೋಕ್ಕಿಂತೂ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅತಿಥಿಯಾಗಿ ಬಂದೋಗ್ಬೋದು ಅಷ್ಟೇ. ಹಂಗಿದ್ಮೇಲೆ ಅಪ್ಪ ಅಮ್ಮ ನಮ್ಮ ಜೀವನನ ಮತ್ತೆ ಕಟ್ಕೊಡಲ್ಲ, ಯಾಕಂದರೆ ಕಟ್ಕೊಳ್ಳಿ ಅಂತಲೇ ಮದುವೆ ಮಾಡಿ ಕಳಿಸಿರ್ತಾರೆ. ಹಂಗೆ ಮತ್ತೆ ನಮ್ಮ ಜೀವನನ ಅವರು ಕಟ್ಕೊಡಲ್ಲ. ಯಾರನ್ನ ಯಾವತ್ತೂ ಎಲುಬು ಕೇಳ್ದೇ ನಾವು ಬದುಕ್ತೀವಿ, ಬದುಕಬೇಕು ಅನ್ನೋ ಛಲ ನಮ್ಮಲ್ಲಿ ಬರಬೇಕು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಮದುವೆಯನ್ನು ಹೆಜ್ಜೆನ ಇಡಬೇಡಿ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಸಿಂಗಲ್ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಸಿಂಗಲ್ ಹೆಣ್ಮಕ್ಳ ಬಗ್ಗೆ ಯಾರು ಕೇವಲವಾಗಿ ಮಾತಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಯಾರು ಸಂಸಾರನ ಬಿಟ್ಟು ಬರಬೇಕು ಅಂತ ಅಂದ್ಕೊಂಡಿರಲ್ಲ. ಬಿಟ್ಟು ಬಂದಿರ್ತಾರೆ ಅಂದರೆ ಅವರಿಗೆ ಅದ ಅದರದೇ ಅವ್ರದ್ದೇ ಆದ ಒಂದು ನೋವುಗಳಿರುತ್ತೆ. ಹಾಗೆ ಅವ್ರು ಎಷ್ಟೇ ಪ್ರಾಂಪ್ಟಾಗಿದ್ರೂ ನೀವು ಅನ್ನೋರು ಅಂದೇ ಅಂತೀರ. ಯಾಕಂದರೆ ಇವತ್ತು ಜನಗಳನ್ನ ಮೆಚ್ಚೋಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಭಗವಂತ ಒಬ್ಬ ಮೆಚ್ಚಂಗಿದ್ರೆ ಸಾಕು. ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ ಅಂದರೆ ಮಾತಾಡಬೇಡಿ. ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಹಂಗಾಗಿ ಮಾತಾಡಬೇಡಿ. ಮಾತಾಡಿದರು ಅಂದರೆ ಬಿಟ್ಟಾಕಿ. ಯಾಕಂದರೆ ನೀವು ಪ್ರಾಂಪ್ಟಾಗಿದ್ದೀರಾ, ನಿಮ್ಮ ಆತ್ಮಸಾಕ್ಷಿ ಗೊತ್ತಾ, ಅಷ್ಟು ಸಾಕು. ಯಾಕಂದರೆ ನಮ್ಮ ಆತ್ಮಸಾಕ್ಷಿಗೆ ನಾವು ಯಾವಾಗಲೂ ಕೊಡೋಕ್ಕಾಗೋದು ಒಂದೇ ನಗುನ. ಅದಕ್ಕೆ ಯಾರು ಏನೇ ಅಂದರೂ ಪರವಾಗಿಲ್ಲ, ಡಿಪ್ರಮೋಟ್ ಆಗಬೇಡಿ, ನಿಮ್ಮ ಜೀವನನ ನೀವು ಕಟ್ಕೊಳ್ಳಿ. ಯಾಕಂದರೆ ನಮ್ಮನ್ನು ಬದಲಾಯಿಸೋರ ಜೊತೆ ಯಾವುದೇ ಕಾರಣಕ್ಕೂ ಜೀವನ ಮಾಡೋಕ್ಕೆ ಹೋಗಬೇಡಿ. ನಮ್ಮನ್ನು ಹೆಂಗಿರ್ತೀವಿ ಹಂಗೆ ಒಪ್ಕೊಳ್ಳೋರ ಜೊತೆ ಜೀವನ ಮಾಡಿ. ಅಂದರೆ ಒಂಟಿಯಾಗಿ ಯಾವುದೇ ಕಾರಣಕ್ಕೂ ಒಂಟಿಯಾಗಿರಬೇಕು ಅನ್ನೋ ನಿರ್ಧಾರ ಮಾಡಬೇಡಿ. ಆದಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಿ. ಆಗಲಿಲ್ಲ ಅಂದರೆ ಒಂಟಿಯಾಗಿ ಬಂದು ಜೀವನ ಎದುರಿಸೋ ಶಕ್ತಿ ನಮಗಿದೆ ಅಂದರೆ ಮಾಡಿ. ಯಾಕಂದರೆ ಎಲ್ಲರ ಲೈಫು ಒಂದೇ ಥರ ಇರಲ್ಲ. ಯಾಕಂದರೆ ಎಲ್ಲರ ಲೈಫಲ್ಲಿ ಬರೋ ಜನನೂ ಒಂದೇ ಥರ ಇರಲ್ಲ. ಇವಾಗ ಒಬ್ಬರ ಜೊತೆ ಇದ್ದೀವಿ, ಅವ್ರು ಸರಿ ಇಲ್ಲ ಅಂತ ಬಿಟ್ಟು ಬಂದರೆ ಇನ್ನೊಬ್ಬರು ಸಿಕ್ಕೋರು ಸರಿ ಇರ್ತಾರೆ ಅನ್ನೋದು ಏನು ಗ್ಯಾರಂಟಿ? ಇವಾಗ ಒಬ್ಬರು ತಪ್ಪು ಮಾಡಿದರು ಅಂತೇಳಿ ಹೊರಗಡೆ ಬಂದರೆ ಇನ್ನೊಬ್ಬರು ತಪ್ಪು ಮಾಡದೇ ಇರೋರೇ ನಮಗೆ ಸಿಗ್ತಾರೆ ಅನ್ನೋದು ಗ್ಯಾರಂಟಿ ಇರಲ್ಲ ಅಲ್ವಾ? ಹಂಗಾಗಿ ಯಾರೋ ಗೊತ್ತಿಲ್ಲದೆ ಇರೋರನ್ನ ಹುಡುಕಿ ಈಗ ಸರಿ ಇಲ್ಲ ಇನ್ನೊಬ್ರು ಸರಿ ಇದ್ದಾರೆ ಅಂತ ಹೋಗೋರ್ಕಿಂತ ಇರೋರನ್ನೇ ಸರಿ ಮಾಡ್ಕೊಂಡು ಜೀವನ ಮಾಡೋದು ಮುಖ್ಯ. ಆದರೆ ನಾವು ಏನು ಎಷ್ಟೇ ಪ್ರಯತ್ನ ಪಟ್ಟರು ಅವ್ರು ಸರಿಯಾಗಲಿಲ್ಲ ಅಂದರೆ ಅವ್ರನ್ನ ಬಿಟ್ಟು ಬಂದು ಜೀವನ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಯಾಕಂದರೆ ಒಬ್ಬರು ಹೆಣ್ಮಕ್ಳು ಒಬ್ಬಳೇ ಇದ್ದರೆ ಪರವಾಗಿಲ್ಲ, ಮಕ್ಕಳು ಮರಿ ಅಂತ ಇದ್ದರೆ ಕಷ್ಟ. ಯಾಕಂದರೆ ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋರು ಯಾರೂ ಅಂಥವ್ರು ಸಿಗಲ್ಲ, ಸಿಕ್ಕಿದ್ರೂ ಕಡಿಮೆ. ಹೆಣ್ಮಕ್ಳಿಗೆ ನನ್ನ ಪ್ರಕಾರ ಅತಿಯಾಗಿ ಪ್ರೀತಿಸೋ ಅವ್ರ ತವ್ರ ಮನೆ ಇರಬೇಕು, ತವರನ್ನೇ ಮರೆಸೋ ಅಂಥ ಪ್ರೀತಿ ಕೊಡೋ ಗಂಡ ಇರಬೇಕು. ಎರಡೂ ಇಲ್ಲ ಅಂದರೆ ಬೀದಿಲಿ ಬದುಕ್ತಾ ಇರೋ ನಾಯಿಗಿಂತ ಕಡೆ ಆಗೋಗುತ್ತೆ ಹೆಣ್ಮಕ್ಳ ಜೀವನ. ಅದಕ್ಕೇ ಫಸ್ಟು ವೆಲ್ ಸೆಟಲ್ಡ್ ಆಗಿ, ವೆಲ್ ಸೆಟಲ್ಡ್ ಹುಡ್ಗನ ಹುಡ್ಕೋಕೆ ಮುಂಚೆ ನೀವು ವೆಲ್ ಸೆಟಲ್ಡ್ ಆಗಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ನನ್ನ ಅನುಭವನೂ ನಾನು ಹೇಳ್ಕೊತೀನಿ, ಇದೆಲ್ಲ ನನ್ನ ಮನಸ್ಸಿನ ಮಾತು. ಯಾಕಂದರೆ ಎಲ್ಲ ಕೆಟ್ಟವರೇ ಇರಲ್ಲ, ಎಲ್ಲರೂ ಒಳ್ಳೆಯವರೇ ಇರಲ್ಲ. ಬೆ ಐದು ಬೆರಳು ಒಂದೇ ಸಮ ಇಲ್ಲ, ಒಂದೊಂದು ಬೆರಳು ಒಂದೊಂದು ಅಂತರ ಇದೆ. ಹಂಗೇನೆ ಪ್ರಪಂಚದಲ್ಲಿ ಯಾರೂ ಒಂದೇ ಸಮ ಜನರಿರಲ್ಲ. ಒಬ್ಬೊಬ್ಬರಿಗೂ ಒಂದೊಂದು ಮನಸ್ಥಿತಿ, ಒಬ್ಬೊಬ್ಬರಿಗೂ ಒಂದೊಂದು ಕ್ಯಾರೆಕ್ಟ್ರ್ ಇರುತ್ತೆ. ಅದಕ್ಕೇ ನಾವು ಹೆಂಗಿರ್ತೀವಿ ಹಂಗೆ ಒಪ್ಕೊಳ್ಳೋರನ್ನ ಮಾತ್ರ ಇಷ್ಟಪಡಿ ಅಂತ ನಾನು ಹೇಳ್ತೀನಿ. ಅಂದರೆ ಒಂಟಿಯಾಗಿ ಈ ಜೀವನ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ. ಇವಾಗ ಕೆಳಗಡೆ ಬಿದ್ದಿದ್ದೀವಿ, ಎದ್ದೇಳಬೇಕು, ಒಂದೊಂದೇ ಮೆಟ್ಲಾಗಿ ಏಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಹಕಾರ ನನಗೆ ಅಷ್ಟೇ ಮುಖ್ಯ. ನಿಮ್ಮೆಲ್ಲರ ಪ್ರೀತಿ ಹೀಗೆ ನಂಗೆ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಟೈಮ್ ಸಿಕ್ಕಾಗ ನಮ್ಮ ಜೊತೆ ಇರೋರ್ಕಿಂತ ನಮಗೋಸ್ಕರ ಟೈಮ್ ಮಾಡ್ಕೊಂಡಿರೋರು ತುಂಬಾ ಮುಖ್ಯ. ನಾವು ಇಷ್ಟಪಡೋರ್ಕಿಂತ ನಮ್ಮನ್ನು ಇಷ್ಟಪಡೋರ ಜೊತೆ ಇದ್ದರೆ ಜೀವನ ಚೆನ್ನಾಗಿರುತ್ತೆ. ಯಾವಾಗಲೂ ಟೈಮ್ ಸಿಕ್ಕಿದಾಗ ಇವಾಗ ಫ್ರೀ ಆಗಿದ್ದೀನಿ ಅಂತ ಮಾತಾಡೋರ್ಕಿಂತ ನನಗೋಸ್ಕರ ಒಬ್ಬರು ಕಾಯ್ತಾ ಇದ್ದಾರೆ, ಅವ್ರ ಜೊತೆ ಮಾತಾಡಬೇಕು ಅಂತ ಟೈಮ್ ಮಾಡಿಕೊಂಡು ನಮ್ಮ ಜೊತೆ ಮಾತಾಡೋರು ತುಂಬ ಅಂದರೆ ತುಂಬಾ ಮುಖ್ಯ. ಅಂಥವ್ರ ಜೊತೆ ಜೀವನ ಮಾಡಿ, ಯಾವತ್ತೂ ದುಡುಕಬೇಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ ಇವತ್ತಿಗೆ. Thanks, thank you, ನಮಸ್ಕಾರ ಫ್ರೆಂಡ್ಸ್.